The greatest threat to our planet is the belief that someone else will save it. ಈ ಭೂಮಿಗೆ ಒಂದು ಗಂಡಾಂತರ ಏನಂದ್ರೆ ನಮ್ಮಲ್ಲಿರುವಂತಹ ಒಂದು ನಂಬಿಕೆ, ಬೇರೆ ಯಾರೋ ಬಂದು ಅದನ್ನ ಉಳಿಸ್ತಾರೆ ಅಂತೇಳಿ ರಕ್ಷಣೆ ಮಾಡ್ತಾರೆ. ನಾವೇ ರಕ್ಷಣೆ ಮಾಡ್ಕೋಬೇಕು ಇದನ್ನ. ಇದು ನಮ್ಮ ವೃಕ್ಷ ಅಭಿಯಾನದ ಸ್ಲೋಗನ್ ಆಗಿತ್ತು. ಇವತ್ತು ನಮ್ಮ ಪರಮ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಇದನ್ನು ಮಾಡಿದ್ದೀವಿ. ಸ ಬಹಳಷ್ಟು ಅದ್ರ ಜೊತೆಗೆ ಕೇವಲ ನಾವು ನಿಸರ್ಗ ಅಷ್ಟೇ ಅಲ್ಲ, ನಮ್ಮ ಸ್ಮಾರಕಗಳು ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಸ್ಮಾರಕಗಳು ಎಂಬತ್ತೈದು ಎಂಬತ್ತೆಂಟು ಸ್ಮಾರಕಗಳಿರುವಂತಹದ್ದು ವಿಜಯಪುರ ನಗರ, ವಿಜಯಪುರ ಜಿಲ್ಲೆ. ಗೋಲ್ ಗುಂಬಜ, ಇಬ್ರಾಹಿಂ ರೋಜಾ, ಆಸರ್ ಮಹಲು, ನಮ್ಮ ಆದಿಲ್ ಶಾಹಿ ಕುಮಟಗಿ ಲೇಕ್ ಪ್ಯಾಲೇಸು, ಹೀಗೆ ಉಪ್ಲಿ ಬುರ್ಜು, ಮಲ್ಕ್ ಮೈದಾನ್ ಟೋಪು, ಹೀಗೆ ಬಹಳಷ್ಟು ಸ್ಮಾರಕಗಳು ಹೊಂದಿದಂತ ಜಿಲ್ಲೆ ನಮ್ದು. ಆ ಸ್ಮಾರಕಗಳ ರಕ್ಷಣೆ ಕೂಡ ಆಗಬೇಕಾಗಿದೆ. ಆ ಸ್ಮಾರಕ ಆ ಸ್ಮಾರಕಗಳ ಬಗ್ಗೆ ತಿಳುವಳಿಕೆಗಳು ಕೂಡ ಆಗಿದೆ. ಪ್ರವಾಸಿಗರನ್ನ ಆಕರ್ಷಿಸಬೇಕಾಗಿದೆ. ನಮ್ಮ ಇತಿಹಾಸವಂತ ಭವ್ಯವಾದ ಇತಿಹಾಸವನ್ನ ನಾವು ಮುಂದಿನ ಪೀಳಿಗೆ ಕೊಡಬೇಕಾಗಿದೆ. ಆ ಸ್ಮಾ ಒಂದು ಕಡೆ ಪರಿಸರ, ಪ್ರಕೃತಿ, ಗಿಡಗಳ ನೆಡುವ ಜೊತೆಗೆ ಇವತ್ತು ನಮ್ಮ ಸ್ಮಾರಕಗಳ ಬಗ್ಗೆ ಅದರ ರಕ್ಷಣೆ ಮತ್ತು ಇಲ್ಲಿ ಪ್ರವಾಸಿಗರನ್ನ ಇದು ತರುವಂತ ಕಾರ್ಯಕ್ರಮ ಆಗಬೇಕು ಅದನ್ನೆಲ್ಲ ಇಟ್ಕೊಂಡು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಜಿಲ್ಲಾಡಳಿತ ನಮ್ಮ ಭೂಬಾಲನ್ ಅವರು, ಅವ್ರ ಎಂಟೈರ್ ಟೀಮ್, ಫಾರೆಸ್ಟ್ ಇಲಾಖೆಯವರು, ಎಲ್ಲಾ ಇಲಾಖೆ ನಾವು ಅವ್ರವ್ರು ಇರದೆ ಎಲ್ಲರೂ ಕೂಡ ಸರ್ ಈಗ ಪ್ರತಿಯೊಂದು ಸಮ ಅವತ್ತು ಶಾಲೆಯಲ್ಲಿ, ಹಾಸ್ಪಿಟಲ್ನಲ್ಲಿ ನಮ್ಮ ಪಿ ಡಿ ಒಗಳು ತಂದು ಸರ್, ಒಬ್ಬೊಬ್ಬರು ಪಿ ಡಿ ಒ ಒಂದು ಬ್ರಿಡ್ಜಿಗೆ ಹತ್ತು ಸಾವಿರ ಗಿಡಗಳು ನೆಟ್ಟಿದ್ದಾರೆ ಗ್ರಾಮ ಪಂಚಾಯತಿಯವರು. ನಮ್ಮ ಸಿದ್ದಾಪುರದಲ್ಲಿ ಒಂದು ಐದು ಸಾವಿರ ಗಿಡಗಳು ನೆಟ್ಟಿದ್ದಾರೆ. ಈಗ ಎಲ್ಲರೂ ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಡೊಮ್ನಾಳದಲ್ಲಿ ನಮ್ಮ ಪಾಟೀಲ್ರು, ರಿಟೈರ್ಡ್ ಆಫೀಸರು, ಸುಮಾರು ಹತ್ತು ಸಾವಿರ ಗಿಡಗಳು ನೆಟ್ಟಿದ್ದಾರೆ. ಡೊಮ್ನಾಳ್ ಗುಡ್ಡ ಫುಲ್ ಕಂಪ್ಲೀಟ್ ಆಗಿ. ಹೀಗೆ ಹನಿ ಹನಿ ಗೂಡಿದ ಹಳ್ಳ ಅಂತೇಳಿ ಇವತ್ತು ದಿವಸ ನಾವು ಒಂದೂವರೆ ಕೋಟಿ ಸಸಿಗಳನ್ನ ನಟ್ಟು ಇವತ್ತು ದಿವಸ ಪೋಷಿಸಿದ್ದೀವಿ. ಇನ್ನು ಮುಂದೆ ಅದು ಹತ್ತು ಕೋಟಿವರೆಗೆ ಹೋಗ್ಬೇಕು, ಇಪ್ಪತ್ತು ಕೋಟಿವರೆಗೆ ಹೋಗ್ಬೇಕು. ಅದು M B Patil ಒಬ್ಬರಿಂದ ಸಾಧ್ಯ ಅಲ್ಲ, ಅಥವಾ ನಾವು ಇರುವಂತವ್ರು ಎಲ್ಲರಿಂದೂ ಸಾಧ್ಯ ಅಲ್ಲ. ಅದು ನಿಮ್ಮ ಕೈಯಲ್ಲಿದೆ. ಮಕ್ಕಳು, ಯುವಕರು ತಾವೇನಿದಿರಲ್ಲ, ನಿಮ್ಮ ಕೈಯಲ್ಲಿದೆ. ಇದು ಐವತ್ತು ವರ್ಷ ನಿರಂತರ ಇದು ನಡಿಬೇಕು. ಆವಾಗ ನಾವು ಸ್ಟೇಟ್ ಎವರೇಜ್ ಏನಿದೆ ತರ್ಟಿ ಫೈವ್ ಹೋಗ್ತೀವಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ನಾನು ಈ ವೃಕ್ಷ ಅಭಿಯಾನದಲ್ಲಿ ತಮ್ಮ ಜೊತೆ ನಾನು ಭಾಗವಹಿಸಿದ್ದೇನೆ. ಮತ್ತು ಪ್ರಮುಖವಾಗಿ ನಮ್ಮ ವಿಧಾನಸಭೆಯ ಅಧ್ಯಕ್ಷರು, ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಸಾಹೇಬರು ತಮ್ಮೆಲ್ಲ ಇಷ್ಟೆಲ್ಲ ತೊಂದರೆ ತಗೊಂಡು ತಮ್ಮ ಕಷ್ಟ ಅಂತ ಕೇಳ್ಕೊಂಡು ರಾತ್ರಿ ಇಡೀ ನಿದ್ದೆ ಇಲ್ಲ ಅವರಿಗೆ, ನಿದ್ದೆ ಇರಲಾರ್ದ ರಾತ್ರಿ ಇಡೀ ಇವತ್ತು ದಿವಸ ಬಂದು ಇಲ್ಲಿ ತಮ್ಮ ಜೊತೆ ಪಾಲ್ಗೊಂಡಿದ್ದಾರೆ. ಅವರಿಗೆ ನಾವು ವಿಶೇಷವಾದಂತಹ ಅಭಿನಂದನೆಗಳನ್ನ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದು ಯಶಸ್ವಿ ಆಗ್ಲಿ, ಮುಂದುವರಿಯಲಿ. ಎರಡ್ ಮೂರು ವರ್ಷ ಆದ್ಮೇಲೆ ನಿಮಗೆ ಬಿಟ್ಕೊಟ್ಬಿಡ್ತೀವಿ. ನೀವು ಯುವಕರು ಏನಿದಿರಲ್ಲ, ನೀವೇ ಅದ್ರ ಅಧ್ಯಕ್ಷ ಆಗ್ರಿ, ನೀವೇ ಮೆಂಬರ್ಸ್ ಆಗ್ರಿ, ಒಟ್ಟಾರೆ ಇದು ಮುಂದುವರ್ಕೊಂಡು ಹೋಗ್ಬೇಕು, ನಿರಂತರವಾಗಿರ್ಬೇಕು, ಇದು ನಿಲ್ಬಾರ್ದು. ಆಗ ನಮ್ಮ ವಿಜಯಪುರದಲ್ಲಿ ತಾಪಮಾನ ಒಂದ್ ಮೂರ್ನಾಲ್ಕು ಡಿಗ್ರಿ ಕಡಿಮೆ ಆಗ್ತದೆ. ಈಗ ರಾತ್ರಿ ತಂಪಾಗತ್ತದ. ಮೊದಲು ಧೂಳು ಪೂರ್ ಅಂತಿದೀವಿ ನಾವು, ಧೂಳೇ ಧೂಳು ಧೂಳು, ಈಗ ಧೂಳು ಎಲ್ಲೈತಿ? ಸ್ವಚ್ಛ ಗಾಳಿಯಲ್ಲಿ ನಂಬರ್ ಒನ್ ಬಂದಿದೀವಿ ನಾವು.
ಅಂತರ್ಜಲ ಹೆಚ್ಚಿಗಾಗಿದೆ. ಐದು ವರ್ಷ ನೀರಾವರಿ ಮಾಡಿದಾಗ ಎಲ್ಲಾ ಕಡೆ ಅಂತರ್ಜಲ ಹೆಚ್ಚಿಗಾಗಿ ಇವತ್ತು ರೈತರು ಖುಷಿ ಇದ್ದಾರೆ. ಇನ್ನೂ ಬಹಳಷ್ಟು ಆಗ್ಬೇಕಾಗಿದೆ. ಎಲ್ಲರೂ ಕೂಡಿ ಇವತ್ತು ದಿವಸ ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಂದು ಒಳ್ಳೆಯ ವಾತಾವರಣವನ್ನ, ಒಂದು ಒಳ್ಳೆಯ ಭೂಮಂಡಲವನ್ನ ಬಿಟ್ಕೊಡುವಂತ ಜವಾಬ್ದಾರಿ ಇದೆ. ನಮ್ಮ ಹಿರಿಯರು ನಮಗೆ ಲಕ್ಷಾಂತರ ವರ್ಷ ನಮಗೆ ಒಂದು ಒಳ್ಳೆಯ ಸುಂದರವಾದಂತಹ ಭೂಮಂಡಲವನ್ನು ನಮ್ಗೆ ಬಿಟ್ಕೊಟ್ಟು ಹೋಗಿದ್ದಾರೆ. ನಾವೇನ್ ಕೊಡ್ತೀವಿ ಮುಂದೆ ಅವರಿಗೆ? ಮುಂದೆ ಲಕ್ಷಾಂತರ ಕೋಟ್ಯಾಂತರ ವರ್ಷ ಮುಂದುವರಿಬೇಕದು. ಆ ಮುಂದುವರಿಯೋರ್ಗೆ ನಾವು ಒಳ್ಳೆ ಭೂಮಂಡಲ ಬಿಟ್ಟು ಹೋಗ್ಬೇಕು ಅಥವಾ ಅದನ್ನ ಹಾಳು ಮಾಡಿ ಹೋಗ್ಬೇಕು. ನಮ್ಮಲ್ಲಿಗೆ ಹೆಣ್ಣು ಅಂತ ಅನ್ಬೇಕಾಗ್ತದೆ. ಅದಾಗಬಾರ್ದು ಅನ್ನೋ ಮಾತನ್ನ ಸಂದರ್ಭ ಹೇಳಿ ಅದನ್ನ ಅರ್ಕೊಂಡಿದ್ರೆ ಜವಾಬ್ದಾರಿಯನ್ನ ತಾವು ಕೆಲಸ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಇವತ್ತು ಇದಕ್ಕೆ ಜಿಲ್ಲಾಧಿಕಾರಿಗಳು, ಫಾರೆಸ್ಟ್ ಇಲಾಖೆ, ವಿವಿಧ ಇಲಾಖೆಗಳು, ಟೂರಿಸಂನವರು, ಪ್ರತಿಯೊಬ್ಬ ಸಂಘ ಸಂಸ್ಥೆಗಳು, ವಾಲಂಟಿಯರ್ಸ್ ಯಾರ್ಯಾರು ಇದಕ್ಕೆ ಕೆಲಸ ಮಾಡಿದ್ರಿ ಅವರೆಲ್ಲರಿಗೂ ಕೂಡ, ಪೊಲೀಸ್ ಇಲಾಖೆ ಯಾರ್ಯಾರು ಇದಕ್ಕೆ ಹಿಂದೆ ಕೆಲಸ ಮಾಡಿದ್ರಿ, ಕಟ್ಟ ಕಡೆ ಮನುಷ್ಯರವರೆಗೆ ಎಲ್ಲರಿಗೂ ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನ, ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರಗಳು.